ಏ ಹೋಗು, ಸಾರಿ ಕಾವ್ಯ ಅವರೇ ಹೋಗಿ. ಟೋನು ವಾಲ್ಯೂಮ್ ಕಮ್ಮಿ ಮಾಡ್ದೆ ಹೋಗಿ ಕಾವ್ಯ ಅವರೇ.
ಗೊತ್ತಾಗ್ಲಿ ಎಲ್ರಿಗೂ ಅವನು ಏನು ಅನ್ನೋದು ಗೊತ್ತಾಗ್ಲಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಲೈವ್ ವಿಚಾರಗಳಿಗೆ ಎಲ್ರಿಗೂ ಸ್ವಾಗತ. ಗಿಲ್ಲಿ ಜೊತೆ ಮಾತು ಬಿಟ್ಟಿರುವಂತಹ ಕಾವ್ಯ ನಾಮಿನೇಷನ್ಸ್ ಅಲ್ಲಿ ಫುಲ್ ಗಲಾಟೆ. ಬೆಡ್ರೂಮ್ ಅಲ್ಲಿ ಕುತ್ಕೊಂಡು ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಅವರು ರಣತಂತ್ರ. ಇನ್ನು ಮತ್ತಲವು ವಿಚಾರಗಳೊಂದಿಗೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ, ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಮೊದಲನೇದಾಗಿ ಸ್ಪಂದನ ಅವ್ರನ್ನ ಇಡೀ ಮನೆಯೇ ರೇಗಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಿನ್ನೆ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆ ಕಾರಲ್ಲಿ ಮನೆಯಿಂದ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬಂದಾದ್ಮೇಲೆ ತುಂಬಾ ಅಳ್ತಿರ್ತಾರೆ. ಸೊ ಅವಾಗ ಬಿಗ್ ಬಾಸ್ ಅವರು ನಿಮ್ನ ಸೇವ್ ಮಾಡಿರುವಂತಹ ಆಡಿಯನ್ಸ್ಗೆ ನೀವೇನಾದ್ರೂ ಹೇಳ್ಬೇಕಂತ ಕೇಳಿದಾಗ ಸ್ಪಂದನ ಅವರು ಹತ್ಕೊಂಡು ಮನೆಯಲ್ಲಿ ನನಗೆ ರೆಕಗ್ನೈಸೇಷನ್ ಇಲ್ಲ ಅಂತ ಹೇಳ್ಬಿಟ್ಟು ನಾಮಿನೇಟ್ ಮಾಡಿದ್ರು. ಆದ್ರೆ ನೀವೆಲ್ಲ ನನ್ನ ರೆಕಗ್ನೈಸೇಷನ್ ಮಾಡಿ ನನಗೆ ಓಟ್ ಹಾಕಿ ಉಳಿಸಿದಿರ, ಪ್ರತಿಯೊಬ್ಬರಿಗೂ ತುಂಬಾ ಅಂದ್ರೆ ತುಂಬಾ ಧನ್ಯವಾದಗಳು. ಇದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ಬಿಗ್ ಬಾಸ್ ನನಗೆ ಬೆಂಗಳೂರಲ್ಲಿ ಮನೆ ಇರಲಿಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ, ಬಟ್ ನೀವು ಇಷ್ಟು ದೊಡ್ಡ ಮನೆ ಕೊಟ್ಟು ನಾನು ಉಳಿಸ್ಕೊಂಡಿರೋದಕ್ಕೆ ನಿಮಗೆ ತುಂಬಾ ಅಂದ್ರೆ ತುಂಬಾ thanks ಅನ್ನೋ ರೀತಿ ಹೇಳಿರ್ತಾರೆ. ಈ ಒಂದು ಪಾಯಿಂಟ್ನ ಇಟ್ಕೊಂಡು ಒಂದ್ ಕಡೆ ಗಿಲ್ಲಿ ಅವರು, ಒಂದ್ ಕಡೆ ಧ್ರುವಂತ್ ಅವರು, ಧನುಷ್ ಅವರು, ಎಷ್ಟಮ್ಮ ಕೊಟ್ಟಿದ್ಯಾ ಅಡ್ವಾನ್ಸ್ ಬಿಗ್ ಬಾಸ್ಗೆ, ಮನೇಲಿರೋದಕ್ಕೆ ಎಷ್ಟು ರೆಂಟ್ ಕಟ್ತಿದ್ಯಾ, ಇಲ್ಲಾಂದ್ರೆ ನಿನ್ನ ಹೆಸರಲ್ಲಿ ಏನಾದ್ರು ಬರ್ದಿದ್ದಾರೆ ಬಿಗ್ ಬಾಸ್ ಅವರು, ನಿನ್ ಮನೆ ಅಂತ ಹೇಳ್ಕೊಂತಿದ್ಯಾ, ಇರೋದಕ್ಕೆ ಜಾಗ ಕೊಟ್ಟಿರೋದಕ್ಕೆ ತುಂಬಾ ಅಂದ್ರೆ ತುಂಬಾ thanks ಅಂತ ಹೇಳ್ತಿದ್ಯಾ, ಎಷ್ಟು ಕೊಟ್ಟಿದ್ಯಾ ಹೇಳು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ರೇಗಿಸ್ತಾ ಇರ್ತಾರೆ. ಇವ್ರಿಗೆ ಸಪೋರ್ಟಿವ್ ಆಗಿ ಕಾವ್ಯ ಅವರು ಕೂಡ ಕಾಲು ಎಳಿತಾರೆ. ಆಗ ಸ್ಪಂದನ ಅವರು ಮಕನ ಸ್ವಲ್ಪ ಡಲ್ಲಾಗಿ ಮಾಡ್ಕೊಂಡು, ಗಿಲ್ಲಿ ಅದು ನನ್ನ ಎಮೋಷನಲ್, ದಯವಿಟ್ಟು ಅದನ್ನ ಕಾಮಿಡಿ ಮಾಡಬೇಡ, ಆ ವಿಚಾರದಲ್ಲಿ ಲಿಮಿಟ್ ಕ್ರಾಸ್ ಮಾಡಕ್ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಮಕನ ಒಂಥರ ಇಟ್ಕೊಂಡು ನಗ್ನಗ್ತಾನೆ ಒಂಥರ ವಾರ್ನಿಂಗ್ ಕೊಟ್ಟಂಗೆ ಹೇಳ್ತಾರೆ. ಮತ್ತೆ ಇನ್ನೊಂದು ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಈ ಒಂದು ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋ ಕ್ಲಿಪ್ ನೋಡಿರ್ತೀರಾ, ಕಾವ್ಯ ಅವ್ರನ್ನ ರೆಸ್ಪೆಕ್ಟ್ ಕೊಟ್ಟು ಕಾವ್ಯ ಅವರೇ ಹೋಗಿ ಕೆಲಸ ಮಾಡಿ ಅನ್ನೋ ರೀತಿ ಮಾತನಾಡ್ತಾ ಇರ್ತಾರೆ ಗಿಲ್ಲಿ ಅವರು. ಆಲ್ಮೋಸ್ಟ್ ಇವತ್ತು ಬೆಳಗ್ಗೆಯಿಂದ ಅಲ್ಲ ಬಿಡಿ, ಆ ಒಂದು ಎಲಿಮಿನೇಷನ್ ಆಯ್ತಲ್ವಾ, ರಾತ್ರಿಯಿಂದನೇ ಯಾವುದೋ ಒಂದು ಸಿಚುವೇಶನ್ ಅವ್ರಿಗೆ ಮಾತು ಮಾತು ಬಂದಿರುತ್ತೆ. ಸೊ ಬೆಳಗ್ಗೆ ಅದಾದ್ಮೇಲೆ ಗಿಲ್ಲಿ ಅವರು ಆ ಒಂದು ಊಟದ ಸಮಯದಲ್ಲಿ, ಟಿಫನ್ ತಿನ್ನುವ ಸಮಯದಲ್ಲಿ ತುಂಬಾನೇ ತುಂಬಾ ರೇಗಿಸಿರ್ತಾರೆ. ಆ ವಿಚಾರದಲ್ಲಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕಾವ್ಯ ಅವರು ಮುಖ ಕೊಟ್ಟು ಗಿಲ್ಲಿ ಅವ್ರನ್ನ ಮಾತಾಡಿಸ್ತಾನೆ ಇಲ್ಲ. ಬಟ್ ಆದ್ರೂ ಗಿಲ್ಲಿ ಅವರು ಹಿಂದೆ ಹಿಂದೆ ಹೋಗ್ತಾನೆ ಇದ್ದಾರೆ. ಯಾವುದೋ ಒಂದು ಮೂಮೆಂಟಲ್ಲಿ ಕ್ಯಾಪ್ಟನ್ ಅಲ್ವಾ, ಕೆಲಸ ಹೇಳೋದಾಗಿರ್ಬೋದು, ಬೇರೆ ರೀತಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಕಾವ್ಯ ಅವರು ಒಂದ್ ವರ್ಡ್ ಆನ್ಸರ್ ತರ ಬಿಟ್ಟ ಸ್ಥಳ ತುಂಬಿ ಅನ್ನೋ ರೀತಿ ಒಂದೊಂದು ವರ್ಡ್ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಮತ್ತೆ ಮಧ್ಯಾಹ್ನ ಒಂದು ಗ್ರಾಸರಿ ಟಾಸ್ಕ್ ಕೊಟ್ಟಿರ್ತಾರೆ, ಅದರಲ್ಲೂ ಕೂಡ ಕಾವ್ಯ ಮತ್ತೆ ರಕ್ಷಿತ್ ಅವರು ಅವರಿಂದನೇ ಸ್ವಲ್ಪ ಟೀಮ್ ಲಾಸ್ ಆಗಿರುತ್ತೆ ಪಾಯಿಂಟ್ಸ್ನ. ಆ ಒಂದು ರೀಸನ್ ಇಂದ ಇಂಡೈರೆಕ್ಟ್ ಆಗಿ ಅವ್ರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅದಕ್ಕೂ ಸ್ವಲ್ಪ ಕೋಪ ಮಾಡ್ಕೊಂಡು ಕಾವ್ಯ ಅವರು ಗಿಲ್ಲಿನ ಅಷ್ಟು ನೀಟಾಗಿ ಮಾತಾಡ್ತಾ ಇಲ್ಲ. ಸೊ ಇದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಸೊ ನಾಮಿನೇಷನ್ಸ್ ಪ್ರಕ್ರಿಯೆ ಮನೇಲಿ ಮುಗ್ದೋಗ್ಬಿಟ್ಟಿದೆ. ಆಗ್ಲೇ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರು. ಸೊ ನಮಗೆ ಅಲ್ಲಿ ವಿಟ್ನೆಸ್ ಕಾಣಿಸ್ತಿದೆ, ಕಾವ್ಯ ಅವ್ರನ್ನ ಸೇವ್ ಮಾಡೋದಕ್ಕೆ ಗಿಲ್ಲಿ ಅವರು ಪ್ರತಿಯೊಬ್ಬರನ್ನು ನಾಮಿನೇಟ್ ಮಾಡ್ತಿದ್ದೀರಾ ಅನ್ನೋ ರೀತಿ ಕಾಣಿಸ್ತಿದೆ. ಈ ವಿಚಾರದಲ್ಲಿ ಮನೆಯವರಾಗಿರ್ಬೋದು, ರಾಶಿಕ್ ಆಗಿರ್ಬೋದು, ಅಶ್ವಿನಿ ಗೌಡರು, ಧ್ರುವಂತ್ ಅವರು, ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಇದು ನಮಗೆ ಸರ್ಪ್ರೈಸ್ ಅಲ್ವೇ ಅಲ್ಲ, ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವು ನೀನ್ ಅದನ್ನೇ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅವ್ರಿಗವ್ರು ಧೈರ್ಯ ತುಂಬಿಕೊಂಡು ಮನೆಯೊಳಗಡೆ ಹೋಗ್ತಾರೆ. ಇನ್ನು ಎಷ್ಟು ಕಿರ್ಚಾಡಿದ್ರು ವೇಸ್ಟೇ ಅಲ್ವಾ, ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರುವ ಕಾರಣ ಅವ್ರದೇ ಫೈನಲ್ ಡಿಸಿಷನ್ ಆಗಿರುತ್ತೆ. ಸೊ ಫೈನಲಿ ಅವ್ರನ್ನ ನಾಮಿನೇಟ್ ಮಾಡ್ಬಿಟ್ಟಿದ್ದಾರೆ. ಸೊ ಆ ವಿಚಾರದಲ್ಲಿ ಎಷ್ಟೇ ಮಾತಾಡಿದ್ರು ಗಲಾಟೆ ಮಾಡಿದ್ರು ಆ ಒಂದು ನಾಮಿನೇಷನ್ಸ್ನ ಮತ್ತೆ ಹಿಂದೆ ತಗೊಳ್ಳೋ ಚಾನ್ಸೇ ಇಲ್ಲ. ಸೊ ಕಿರ್ಚಾಡೋದು ವೇಸ್ಟು, ಗೊತ್ತಿರೋದೇ ಅಲ್ವಾ ವಿಚಾರ ಅಂತ ಹೇಳ್ಬಿಟ್ಟು ಅವ್ರಿಗವರು ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ಈ ಒಂದು ನಾಮಿನೇಷನ್ ಪ್ರೊಸೆಸ್ ಕಂಪ್ಲೀಟ್ ಆದ್ಮೇಲೆ ಧ್ರುವಂತ್ ಅವ್ರಿಗೆ ಮತ್ತೆ ಧನುಷ್ ಅವ್ರಿಗೆ ಇದ್ರ ಬಗ್ಗೆ ಒಂಚೂರು ಡಿಸ್ಕಷನ್ ಆಗುತ್ತೆ. ಯಾವುದೇ ರೀತಿ ಗಲಾಟೆ ಅಲ್ಲ. ಸೊ ನಾವು ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲಿಂದ ಕಾರಣಗಳು ಎತ್ಕೊಂಬಂದು ಇಲ್ಲಿಗೆ ಬೇಕಾ, ಇಲ್ಲ ಅಂತ ಹೇಳಿದ್ರೆ ಈ ಒಂದು ರೀಸೆಂಟ್ ವಾರದಲ್ಲಿ ಆಗಿರುವಂತಹ ಸಿಚುವೇಶನ್ನ ನೆನಪು ಮಾಡ್ಕೊಂಡಾಗ್ಬೇಕಾ, ಇಲ್ಲ ಓವರ್ ಆಲ್ ಒಂದು ನಮ್ಮ ಪರ್ಫಾರ್ಮೆನ್ಸ್ ಬೇಸ್ ನಾಮಿನೇಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಬ್ರಿಗೊಬ್ರು ಮಾತನಾಡ್ಕೊಂತ ಇರ್ತಾರೆ. ಇಲ್ಲಿ ಧ್ರುವಂತ್ ಅವರ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಓವರ್ ಆಲ್ ಅಂದ್ರೆ not only today, ಅಂದ್ರೆ ಎಸ್ಟರ್ಡೇ ಇವತ್ತದಲ್ಲ, ಈ ವಾರದಲ್ಲ, ಓವರ್ ಆಲ್ ಪರ್ಫಾರ್ಮೆನ್ಸ್ ಬೇಸ್ಡ್ ಆದ ಮೇಲೆ ಅವ್ರನ್ನ ನಾವು ನಾಮಿನೇಟ್ ಮಾಡಬೇಕು ಅಂತ ಧ್ರುವಂತ್ ಅವ್ರು ಅಂತಾರೆ. ಸೊ ಅದಕ್ಕೆ ಆಪೋಸಿಟ್ ಆಗಿ ಧನುಷ್ ಅವರು ಓವರ್ ಆಲ್ ತಗೊಂಡ್ರೆ ಅವರು ಆವಾಗ ಚೆನ್ನಾಗಿ ಆಡಿರಲ್ಲ, ಬಟ್ ಇವಾಗ ಚೆನ್ನಾಗಿ ಆಡ್ತಿರ್ತಾರೆ. ಸೊ ರೀಸೆಂಟ್ ಆಗಿ ಏನಾಗಿರುತ್ತೋ ಸೊ ಅದ್ರ ಮೂಲಕ ನಾವು ನಾಮಿನೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಧನುಷ್ ಅವರ ಒಂದು ಒಪಿನಿಯನ್ ಶೇರ್ ಮಾಡ್ಕೊಂತಾರೆ. ಸ್ನೇಹಿತರೆ, ಇವರ ಇಬ್ಬರ ಪಾಯಿಂಟ್ ಅಲ್ಲಿ ಸೊ ನಿಮ್ಗೆ ಯಾವ್ದು ವ್ಯಾಲ್ಯೂ ಅನ್ಸು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಧ್ರುವಂತ್ ಅವರು ಈ ಒಂದು ಸೆಗ್ಮೆಂಟ್ ನ ಮುಗಿಸ್ಕೊಂಡು ಬೆಡ್ರೂಮ್ ಅಲ್ಲಿ ಇರುವಂತಹ ashwini Gowda ಅವರ ಹತ್ರ ಹೋಗ್ತಾರೆ. ಅಲ್ಲಿ ಕೂಡ ಅವರಿಬ್ರು ಒಂದು ನಾಮಿನೇಷನ್ ಪ್ರೊಸೆಸ್ ಬಗ್ಗೆನೇ ಡಿಸ್ಕಷನ್ ಮಾಡ್ಕೊಂತಾರೆ. ಅಲ್ಲಿ ಧ್ರುವಂತ್ ಅವರು ಒಂದು ಪಾಯಿಂಟ್ ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ನಾವೆಲ್ಲನೂ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ, ಆದ್ರೆ ಅವರೆಲ್ಲ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿನ ಆಚೆ ಕಳ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಪಾಯಿಂಟ್ ಯಾರನ್ನ ಉದ್ದೇಶಿಸಿ ಮಾತಾಡಿದ್ರೆ ಗೊತ್ತಿಲ್ಲ, ಬಟ್ ಆ ಪಾಯಿಂಟ್ ಅಲ್ಲಿ ವ್ಯಾಲಿಡ್ ಇದೆ ಅಂತ ನನ್ಗನ್ಸ್ತು. ಅವರು ಸ್ಟ್ರಾಂಗ್ ನ ಕನ್ಸಿಡರ್ ಮಾಡ್ತಾ ಇರೋದು ಆಚೆ ಬೀಳ್ತಿರುವಂತಹ ಓಟ್ ಬಗ್ಗೆ ಅಲ್ಲ. ಸೊ ಆ ಮನೆಯಲ್ಲಿ ಆ ಒಂದು ಕೆಲಸ, ಆ ಒಂದು ಜವಾಬ್ದಾರಿ, ಸೊ ಪ್ರತಿಯೊಂದು ಯಾರು ಚೆನ್ನಾಗಿ ಮಾಡ್ತಿದ್ರೋ ಅವ್ರು ಸ್ಟ್ರಾಂಗ್ ಅನ್ನೋ ರೀತಿ ಅವ್ರು ಮಾತಾಡ್ತಿದ್ದಾರೆ. ಆಗ ashwini Gowda ಅವರು ಗಿಲ್ಲಿ ಅವ್ರನ್ನ ಉದ್ದೇಶಿಸಿ, ಅವ್ನು ಕ್ಯಾಪ್ಟನ್ ಆಗ್ಬೇಕಾಗಿತ್ತು, ಈ ಒಂದು ಸಿಚುವೇಶನ್ಗೋಸ್ಕರ ನಾನು ತುಂಬಾ ವೇಟ್ ಮಾಡ್ತಿದ್ದೆ, ಈಗ ಪ್ರತಿಯೊಬ್ಬರಿಗೂ ಅವನ ಒಂದು ಮುಖವಾಡ, ಅವನ ಒಂದು ನಿಜ ಸ್ವರೂಪ ಎಷ್ಟು ಸ್ವಾರ್ಥಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಈ ಒಂದು ಮಾತುಗಳಲ್ಲಿ ಎಷ್ಟು ಸತ್ಯ ಇದೆ, ಯಾರು ಕೆಟ್ಟವರು ಯಾರು ಒಳ್ಳೆಯವರು, ಸೊ ನಾವು ಎಪಿಸೋಡ್ ನೋಡೋಕ್ಕೂ ಮುಂಚೆ ಯಾರನ್ನೂ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಲೈವ್ ಅಲ್ಲಿ ಕೆಲವೊಂದು ಸೆನ್ಸಿಟಿವ್ ಮ್ಯಾಟರ್ಗಳನ್ನ, ಅಂದ್ರೆ ಎಪಿಸೋಡಲ್ಲಿ ತೋರಿಸೋ ವಿಚಾರಗಳನ್ನ ತುಂಬಾನೇ ಮ್ಯೂಟ್ ಮಾಡಿರ್ತಾರೆ, ಅದನ್ನ ವಿಜುವಲ್ಸ್ ತೋರಿಸೋದೇ ಇಲ್ಲ. ಆ ಒಂದು ರೀಸನ್ ಇಂದ ನಾವು ಇಷ್ಟು ಬೇಗ ಯಾರನ್ನೂ ಜಡ್ಜ್ ಮಾಡೋದಕ್ಕೆ ಆಗಲ್ಲ. ಸ್ನೇಹಿತರೆ, ಇವು ಬಹುಮುಖ್ಯವಾಗಿ ಆ ಲೆವೆಲ್ ನಡೀತಿರುವಂತಹ ಮೇಜರ್ ವಿಚಾರಗಳು. ನಿಮ್ಮೆಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀನಿ ಸಂಪೂರ್ಣವಾಗಿ ಅನ್ಕೊಂತಾ ಇದ್ದೀನಿ. ಇದೇ ರೀತಿ ಲೆವೆಲ್ ನಡೀತಿರುವಂತಹ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗೋಸ್ಕರ, ಕುತೂಹಲ ವಿಚಾರಗಳಿಗೋಸ್ಕರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ವಿಡಿಯೋಗೆ ಅಟ್ಲೀಸ್ಟ್ 200 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ಈ ವಿಡಿಯೋದಲ್ಲಿ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.